Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಯಲಹಂಕದ ನವಚೇತನ ಆಸ್ಪತ್ರೆ ಮತ್ತು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ವಾಕಥಾನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಯಲಹಂಕದ ನವಚೇತನ ಆಸ್ಪತ್ರೆಯಿಂದ ಹೊರಟಂತಹ walkathon Yelahanka Mother Dairy Circle, Yelahanka ಉಪನಗರ, ಚಿಕ್ಕಬೊಮ್ಮಸಂದ್ರ ಸರ್ಕಲ್ ಹಾಗೆಯೇ ಸಹ್ಯಾದ್ರಿಪುರಂ ಕಾಲೇಜ್ ಮಾರ್ಗವಾಗಿ ಸಂದೀಪ್ ಉನ್ನಿಕೃಷ್ಣ ಸರ್ಕಲ್ ಮಾರ್ಗದಿಂದ ಮತ್ತೆ ನವಚೇತನ ಆಸ್ಪತ್ರೆಯನ್ನು ಸೇರಿಕೊಳ್ತು. ಈ ವಾಕಥಾನ್ನಲ್ಲಿ 3ರಿಂದ 4 ಸಾವಿರಕ್ಕೂ ಹೆಚ್ಚು ಕಾಲೇಜ್ ವಿದ್ಯಾರ್ಥಿಗಳು, ಯುವಕರು, ಯುವತಿಯರು, ಮಹಿಳೆಯರು, ವಯಸ್ಕರು, ಸೀನಿಯರ್ ಸಿಟಿಸನ್ಸು ಎಲ್ಲರೂ ಭಾಗಿಯಾಗಿದ್ದರು. ಯಲಹಂಕದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್, ಯಲಹಂಕ ವಾಸಿಗಳಾಗಿರ್ತಕ್ಕಂಥ ಚಿತ್ರನಟ ಮತ್ತು ನಟಿಯರಾದ ಅನುಪ್ರಭಾಕರ್ ಹಾಗೆಯೇ ರಘು ಮುಖರ್ಜಿ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಪದ್ಮಶ್ರೀ ಪುರಸ್ಕೃತರಾದ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆ ಖ್ಯಾತ ಹಾಗೆಯೇ ಅನುಪಮ ಹೊಸಕೆರೆ, ಇನ್ನು ಚಿತ್ರನಟಿ ಅಂಕಿತಾ ಅಮರ್ ಸೇರಿದಂತೆ 3ರಿಂದ 4 ಸಾವಿರಕ್ಕೂ ಹೆಚ್ಚು ಯುವತಿಯರು, ಮಕ್ಕಳು, ಮಹಿಳೆಯರು ಭಾಗವಹಿಸಿ ಈ ವಾಕಥಾನನ್ನು ಯಶಸ್ವಿಗೊಳಿಸಿದ್ದಾರೆ. ಬನ್ನಿ, ಗಣ್ಯರು ವಾಕಥಾನ್ ಬಗ್ಗೆ, ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಡೆದಂಥ ಕಾರ್ಯಕ್ರಮದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಕೇಳೋಣ.
ಭಾರತನೂ ಮಾತೆ, ಕರ್ನಾಟಕನೂ ಮಾತೆ, ಭೂಮಿನೂ ಮಾತೆ, ಎಲ್ಲರೂ ಮಾತೆ. ಆದ್ರೆ ಅದೇ ಮಾತೆಗೆ ಮಾಲಿನ್ಯ, ದೌರ್ಜನ್ಯ, ಶೋಷಣೆ. ಹೌದೋ ಇಲ್ವೋ? ಹಾ? ಇವತ್ತು ವೇದಿಕೆ ಮೇಲೆ ಬಂದಿರೋರಷ್ಟೇ ನಾಯಕಿಯರಲ್ಲ, ಪ್ರತಿಯೊಬ್ರು ನೀವು ನಾಯಕಿಯರು. ಶಾಸಕರನ್ನ ನಾನು ನೋಡಿದೆ, ಒಂದು ತಂದೆ ಸಮಾನ, ಒಂದು ಸಹೋದರ ಸಮಾನ. ಏನ್ ಆ ಜೋಶು, ಆ? ಎಲ್ಲರೊಟ್ಟಿಗೆ ಮಗನಾಗಿ, ಅಣ್ಣನಾಗಿ, ಸಹೋದರನಾಗಿ, ತಂದೆಯಾಗಿ, ಸ್ನೇಹಿತನಾಗಿ ಮಾಡಿದ್ದಾರೆ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಆರೋಗ್ಯದವಾಗಿ.
ಇವತ್ತು ಯಲಹಂಕದ ಪ್ರತಿಷ್ಠಿತ ಆಸ್ಪತ್ರೆ ಆದಂಥ ನವಚೇತನ ಆಸ್ಪತ್ರೆ ಪ್ರತಿ ವರ್ಷದ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ವಾಕಥಾನ್ ಮತ್ತು ಆರೋಗ್ಯ ಶಿಬಿರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ನಮ್ಮ ನಿರೀಕ್ಷೆಯನ್ನು ಮೀರಿ ನಮ್ಮ ಯಲಹಂಕ ಕ್ಷೇತ್ರದ ಹೆಣ್ಣು ಮಕ್ಕಳು, ಸುಮಾರು 5,000ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಇವತ್ತು ವಾಕಥಾನಲ್ಲಿ ಸುಮಾರು 4-5 ಕಿಲೋಮೀಟ್ರು ಭಾಳ ಉತ್ಸಾಹವಾಗಿ ಭಾಗವಹಿಸಿದರು. ಅವ್ರು ಹೇಳ್ತಾ ಇದ್ರು, ಇನ್ನೂ ಒಂದು 4-5 ಕಿಲೋಮೀಟ್ರ್ ನಡ್ಕೊಂಡು ಹೋಗೋಣ ಅಂತೇಳಿ. ಅಂದರೆ ಆ ಹೆಣ್ಣು ಮಕ್ಕಳಿಗೆ ಉತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಹೆಣ್ಣು ಅಬಲೆ ಅಲ್ಲ, ನಮ್ಮ ದೇಶದಲ್ಲಿ ಅವಳು ಯಾವತ್ತಿದ್ರೂ ಕೂಡ ತಾಯಿ ಸಬಲಣೆ ಅಂತಕ್ಕಂಥ ಒಂದು ವಿಚಾರವನ್ನು ಸಾರಬೇಕು ಅಂತೇಳಿ ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅನೇಕ ಪ್ರತಿಷ್ಠಿತ ಗಣ್ಯ ಹೆಣ್ಣುಮಕ್ಕಳು ಕೂಡ ಇವತ್ತು ವೇದಿಕೆಯಲ್ಲಿ ಬಂದಿದ್ದಾರೆ, ಸಂಪೂರ್ಣವಾಗಿ ವಾಕಥಾನಲ್ಲಿ ಭಾಗವಹಿಸಿದ್ದಾರೆ. ನಿಜಕ್ಕೂ ಕೂಡ ಈ ಥರದ ಕಾರ್ಯಕ್ರಮ ನಾವೇನು ಮಾಡೋದು ಬೇಡ, ನಮ್ಮ ಹೆಣ್ಮಕ್ಳು ಬೆನ್ನು ತಟ್ಟಿದ್ರೆ ಸಾಕು, ಒಂದೆರಡು ಒಳ್ಳೆ ಮಾತಾಡಿದ್ರೆ ಸಾಕು, ಅವರು ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಕ್ಕಂಥದ್ದು. ತಾವು ಹೇಳಿದ್ರೆ ಹಳ್ಳಿಗಳಲ್ಲಿ ಹಿಂದೆ ಹೊಲಗಳಲ್ಲಿ ಅವೆಲ್ಲ ಕೆಲಸ ಮಾಡ್ತಾಯಿದ್ರು ಅಂತೇಳಿ ಈಗಲೂ ಹೊಲಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಧುನಿಕ ಕಾಲದಲ್ಲಿ ಕಾರ್ಖಾನೆಗಳಲ್ಲಿ ಮತ್ತು IT BTನಲ್ಲಿ, ಆಫೀಸ್ಗಳಲ್ಲಿ ಭಾಳ ಅತ್ಯಂತ ಶ್ರೇಷ್ಠವಾದಂಥ ಕೆಲಸವನ್ನು ಹೆಣ್ಮಕ್ಳು ಮಾಡ್ತಾರೆ. ಅವ್ರು ಯಾವತ್ತೂ ಕೂಡ ಸೋಂಬೇರಿಯಾಗಿ ಕುತ್ಕೊಳೋದಿಲ್ಲ ಅವರು. ಮತ್ತು ತಮ್ಮ ಕಾಲ ಮೇಲೆ ನಿಂತ್ಕೊಳತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಏನೇ ಉಚಿತವಾಗಿ ಕೊಟ್ಟರು ಅವರು ಸ್ವಂತ ಸಂಪಾದನೆ ಮಾಡೋದ್ರಲ್ಲಿ ಅವ್ರಿಗೆ ಆಸಕ್ತಿ ಇರ್ತಕ್ಕಂಥದ್ದು.
ಖುಷಿ ಆಗುತ್ತೆ. ನವಚೇತನ್ ಹಾಸ್ಪಿಟಲ್ ನಮ್ಮ ಯಲಹಂಕಲ್ಲಿ ಬಹಳ ಒಳ್ಳೆ ಹಾಸ್ಪಿಟಲ್ ನಡೆಸ್ತಾ ಇದ್ದಾರೆ ಇಡೀ ತಂಡ ಅವ್ರದ್ದು. ಡಾಕ್ಟರ್ ಶಾಂತಲಾ ನನ್ನ ಮಗಳು, ನಮ್ಮ ಮಗಳ ಪೀಡಿಯಾಟ್ರಿಷಿಯನ್ ಕೂಡ. ಪ್ರತಿ ವರ್ಷ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಾರೆ, ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ತಾರೆ. ಇದೆಲ್ಲ ಬಹಳ ಖುಷಿ ಕೊಡುವಂಥ ವಿಷಯ. ಬಹಳ ಖುಷಿಯಿಂದ ನಮ್ಮ ಯಜಮಾನರು ನಾನು ಭಾಗವಹಿಸಿದ್ದೀವಿ. ಡಾಕ್ಟರ್ ಶಾಂತಲಾ ಅವರು ನನ್ನ ಮಗಳು ಹುಟ್ಟಿದಾಗಿಂದ ಅವರೇ ನೋಡ್ಕೊಂಡಿರೋದು ಅವಳನ್ನ. ಸೊ ಅವ್ರ ಇಡೀ ಹಾಸ್ಪಿಟಲ್ಗೆ ನನ್ನ ಕಡೆಯಿಂದ ಒಬ್ಬ ಮಹಿಳೆಯಾಗಿ thanks, ಒಬ್ಬ ತಾಯಿಯಾಗಿ thanks. ಎಲ್ಲ ರೀತಿನಲ್ಲೂ ನಮ್ಮ ಯಲಹಂಕ is fantastic ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೆಣ್ಣು ಮನೆ ಕಣ್ಣು ಆ್ಯಕ್ಚುಲಿ ಮುಖ್ಯ. ನನ್ನ ಪ್ರಕಾರ ಹೆಣ್ಣು ಬರೀ ಕಣ್ಣೇ ಅಲ್ಲ, ಆರೋಗ್ಯ, ಮನೆ ಒಂದೇ ಅಲ್ಲ, ಒಂದು ಸೊಸೈಟಿ ಆಗಲಿ, ಸಿಟಿ ಆಗಲಿ, ಎಲ್ಲೇ ಆಗಲಿ ಬೆಳವಣಿಗೆ ಆಗಬೇಕು ಅಂದರೆ ಹೆಣ್ಣಿಂದ ಆಗೋದೇ ಇಲ್ಲ. ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ನಮ್ಮ ಹಾಸ್ಪಿಟ್ಲಲ್ಲಿ 70%ಗಿಂತ ಹೆಚ್ಚು ಜನ ಹೆಣ್ಮಕ್ಳೇ ಇದ್ದಾರೆ. ಬರೀ ಕಣ್ಣಷ್ಟೇ, ಕಣ್ಣು ಚೆನ್ನಾಗಿ ನೀವು ನೋಡ್ಕೋಬೇಕು ಅನ್ನೋ ತಪ್ಪು. ಹೆಣ್ಣು ಕಣ್ಣು ಯಾಕಂದರೆ ಅದು ದೃಷ್ಟಿ ಕೊಡುತ್ತೆ, ಯಾವುದಾದ್ರೂ ಒಂದು ದಿಕ್ಕು ತೋರಿಸುತ್ತೆ, ಮುಂದುವರಿಯೋ ದಾರಿ ತೋರಿಸುತ್ತೆ. ಗಂಡಸರಲ್ಲಿ ಆಗದಿರೋವಂಥದ್ದು, ನೋಡ್ದಿರೋವಂಥದ್ದು, ಹೇಗೆ ಎದೆ ಮುಟ್ಟಿ ಎಲ್ಲ ಪ್ರಯತ್ನಗಳನ್ನು, ಎಲ್ಲ ಕಷ್ಟಗಳನ್ನು ಮುಂದೆ ಬರೀತಾರೋ ಅದು ಹೆಣ್ಣೊಬ್ಬರಿಂದನೇ ಆಗೋದು. ಅದಕ್ಕೋಸ್ಕರನೇ ನಾವು ಈ ಸರಿ ಒಂದು ಮ್ಯಾಗ್ಝಿನ್ ಕೂಡ ರಿಲೀಸ್ ಮಾಡಿದ್ದೀವಿ. ಮ್ಯಾಗ್ಝಿನ್ದು ಹೆಸರೇ ಮಹಿಳಾ ಪಥ. ಸೊ ಹೆಣ್ಣೇ ದಾರಿ. ಏನೇ ಸಮಸ್ಯೆ ಆಗಲಿ, ಏನೇ ಬೆಳವಣಿಗೆ ಆಗಲಿ, ಹೆಣ್ಣಿಲ್ಲದೆ ಆಗೋದಿಲ್ಲ. ನಾವು ಹೆಣ್ಣಿಗೆ ಪ್ರಾಮುಖ್ಯತೆ ಕೊಡಬೇಕು, ದಾರಿ ಮಾಡಿಕೊಡ್ಬೇಕು, ಅವರ ಯುನೀಕತೆ ಸೆಲೆಬ್ರೇಟ್ ಮಾಡಬೇಕು. ಸೊ ಅದೇ ಧ್ಯೇಯ ಅಂತ. ಎಲ್ಲ ಯಲಹಂಕದವ್ರಿಗೆ ಹೇಳೋದೇನು ಅಂದರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನ ಎಲ್ಲ ವರ್ಷವೂ ಆಚರಿಸ್ತಾ ಬಂದಿದ್ದೀವಿ. ಈ ವರ್ಷ ಅದು ಅದ್ಧೂರಿಯಾಗಿ ನಡೆಯೋದಕ್ಕೆ ನಿಮ್ಮ ಸಹಕಾರ ಇಲ್ಲದೆ ಆಗೋದೇ ಇಲ್ಲ. ಪದ್ಮಶ್ರೀ ಅವಾರ್ಡಿಂದ ಹಿಡಿದು, IPS ಆಫೀಸರಿಂದ ಹಿಡಿದು, ಟೀಚರಿಂದ ಹಿಡಿದು, ಆ್ಯಕ್ಟ್ರೆಸ್ಸಿಂದ ಹಿಡಿದು, ನಮ್ಮಲ್ಲಿರೋ ಪೊಲಿಟಿಷಿಯನ್ ಹಿಡಿದು ಎಲ್ಲರ ಸಹಯೋಗದಿಂದ ನಮ್ಮ ಈ ಪ್ರೋಗ್ರಾಮ್ ತುಂಬ ಯಶಸ್ವಿಯಾಗಿದೆ.